ಜಗದಾಗ ಯಾರಿಲ್ಲ, ಎಳೆ ತಂದ ಭಗವಂತ. ಸೂತರ ದಾರಿಯಾವ ಪಾತರ ದಾರಿ ನಾವು
ಏನ್ ಮಾಡಬೇಕಾಗಿದ್ರಪ್ಪ?
ಹೋಗಬೇಕು ಬಂದಂಗ ಹೊತ್ತ, ಆ ಹೋಗಬೇಕು ಬಂದಂಗು ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಅಂಬುರುತ್ತ. ಎರಡು ಮಕ್ಕಳಿಗೆ ಎತ್ತಿಯದಿಗಾಕಿ ಕೊಟ್ಟಾಳ ತುಟ್ಟಿಗೆ ಮೋತ್ತ.
ಜಗದಾಗ ಯಾರಿಲ್ಲ ಎಳೆ ತಂದ ಭಗವಂತ. ಎಲ್ಲರೂ ಜಗದಾಗ ಯಾರಿಲ್ಲ ಎಳೆ ತಂದ ಭಗವಂತ.
ಸೂತರ ದರಿಯವ ಪಾತರ ದಾರಿ ನಾವು
ಹೋಗಬೇಕು ಬಂದಂಗ ಹೊತ್ತ, ಹೋಗಬೇಕು ಬಂದಂಗ ಹೊತ್ತ.
ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರುತ.
ಎರಡು ಮಕ್ಕಳಿಗೆ ತಿಳಿದು ಹಾಕಿ ಕೊಟ್ಟಾಳ ತುಟ್ಟಿಗೆ ಮೋತ್ತ.
ಇದಿದ್ರನ್ನೆಲ್ಲವರು ಜಗದಾಗ ಯಾರಿಲ್ಲ, ಎಳೆ ತಂದ ಭಗವಂತ. ಸೂತರ ದಾರಿಯವ ಪಾತರ ದಾರಿ ನಾವು ಹೋಗಬೇಕು ಬಂದಂಗ
ಹೊತ್ತ,
ಹೋಗಬೇಕು ಬಂದಂಗು ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ಳತಾಳ ಅಂಬೋರು.
ಎರಡು ಮಕ್ಕಳಿಗೆ ಅತಿಯದಿ ಹಾಕಿ ಕೊಟ್ಟಾಳ ತುಟ್ಟಿಗೆ ಮೊತ್ತ.
ಇದ್ರನ್ನೆಲ್ಲರ ಜಗದಾಗ ಯಾರಿಲ್ಲ ಹೇಳತಲ್ಲ ಭಗವಂತ. ಇದ್ರನ್ನೆಲ್ಲರ ಜಗದಾಗ ಯಾರಿಲ್ಲ ಹೇಳತಲ್ಲ ಭಗವಂತ. ಸೂತಾರ ದಾರಿ ಯಾವ ಪಾತಾರ ದಾರಿ ನಾವು ಹೋಗಬೇಕು ಬಂದಂಗ ಹೊತ್ತ, ಹೋಗಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಾಳ ಬರುತ್ತ. ಎರಡು ಮಕ್ಕಳಿಗೆ ನೇಲಿಗತ್ತಿ ಕೊಟ್ಟಾಳ ತುಟಿಗೆ ಮೊತ್ತ.
ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗೂತ, ಗುರು ಕೊಟ್ಟ ಕಿಲ್ಲರ ಒಂದೂನು ಉಳಿದಿಲ್ಲ ಇಲ್ಲೆಗಳದಾರು ಹೊತ್ತ. ಏ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗೂತ, ಗುರು ಕೊಟ್ಟ ಕಿಲ್ಲರ ಒಂದೂನು ಉಳಿದಿಲ್ಲ ಇಲ್ಲೆಗಳರು ಹೊತ್ತ. ಏ ಹಳ್ಳಕ ಹಸರಿಲ್ಲ, ಕುಡಿಲಾಕ ನೀರಿಲ್ಲ, ಮಾಡುವುದು ಏನಂತ.
ಹಳ್ಳಕ ಹಸಿರಿಲ್ಲ, ಕುಡಿಲಾಕ ನೀರಿಲ್ಲ, ಮಾಡೋದು ಏನಂತ.
ಏ ಮೆವ್ವಿದ್ದ ನಾಡಿಗೆ ಮೈಸೂರಕ ಹೋಗುನು ಬಂದಿದ್ದು ಬರಲಂತ. ಅಣ್ಣ ತಮ್ಮರು ಅಡಿಯಾಗ ಮಾತಾಡಿ ಬಂದರ್ ಚಂಜಿ ಹೊತ್ತ, ಬಂದರ್ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ಳತಳ್ಳ ಅಂಬುರೂತ. ಎರಡು ಮಕ್ಕಳಿಗೆ ಅತಿ ಹಚ್ಚಿ ಕೊಟ್ಟಳು ತುಟ್ಟಿಗೆ ಮೊತ್ತ.
ಎಲ್ಲರ ಜಗದಾಗ ಯಾರಿಲ್ಲ ಹೇಳತಲ್ಲ ಭಗವಂತ.
ಹಿರಿಯರನ್ನೆಲ್ಲರ ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಸುತ್ತರದಾರಿ ಅವ ಪಾತರದಾರಿ ನಾವು ಹೋಗಬೇಕು ಬಂದಂಗ ಹೊತ್ತ, ಹೋಗ್ಬೇಕು ಬಂದಂಗ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರುತ, ಎರಡು ಮಕ್ಕಳಿಗೆ ಎತ್ತಿಯ ಹಾಕಿ ಕೊಟ್ಟ ತುಟಿಗೆ ಮೋತ.
ಕೊಟ್ಟ ತೊಟ್ಟಿಗೆ ಸೋಮರಾಯ ಗೌಡ ಅಣ್ಣಾಗ ಹೇಳ್ತಾನ ಒಳ ದುಃಖ ನುಂಗೂತ, ಗುರು ಕೊಟ್ಟ ಕಿಲ್ಲರು ಒಂದು ಉಳಿದಿಲ್ಲ ಇಲ್ಲೇ ಗಳದರು ಹೊತ್ತ. ಏ ಹಳ್ಳಕ ಸರಿಲ್ಲ ಕುಡಿಲಾಕ ನೀರಿಲ್ಲ ಮಾಡುವುದು ಏನಂತ.
ಕಾಸರಿಲ್ಲ ಕುಡಿಲಾಕ ನೀರಿಲ್ಲ ಮಾಡೋದು ಏನಂತ.
ಏ ಮೆವ್ವಿದ್ದ ನಾಡಿಗೆ ಮೈಸೂರ್ಕ ಹೋಗುನು ಬಂದಿದ್ದು ಬರಲಂತ. ಅಣ್ಣ ತಮ್ಮರು ಅಡವ್ಯಾಗ ಮಾತಾಡಿ ಬಂದರ್ ಚಂಜಿ ಹೊತ್ತ, ಬಂದರ್ ಚಂಜಿ ಹೊತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ಳತಳ್ಳ ಅಂಬುರೂತ, ಎರಡು ಮಕ್ಕಳಿಗೆ ಅತಿಯಲಿ ಹಾಕಿ ಕೊಟ್ಟಳ ತುಟ್ಟಿಗೆ ಮೊತ್ತ.
ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ತಂದೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಳಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಏ ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ ಕನಬೈನ ಕರಿಯಂತ, ನಾಳಿನ ದಿವಸ ನಗರ ಬಿಡುವುದದು ಮಾತ ಇರಲಿ ಗುಬುತ. ಏ ತುಕ್ಕಪ್ಪರಾಯ ಮಡದಿಗಿ ಹೇಳ್ತಾನ ಕನಬೈನ ಕರಿಯಂತ, ನಾಳಿನ ದಿವಸ ನಗರ ಬಿಡುವುದದ ಮಾತ ಇರಲಿ ಗುಬುತ.
ಏ ಆರಣ್ಯದಾಗ ಹೈರಾಣದ ಮಕ್ಕಳಿಗೆ ಬ್ಯಾಡಂತ.
ಹೈರಾಣದಾಗ ಹೈರಾಣದ ಮಕ್ಕಳಿಗೆ ಬ್ಯಾಡಂತ.
ಅಮೃತ ಬಾಯಿ ಅರಮನೆಗಿರಲಿ ಮಕ್ಕಳಿಗೆ ನೋಡುತ್ತ. ಮಾಳಿಂಗರಾಯ ಅರನಿಧಿ ಒಳಗ ಕೇಳನ ಎಲ್ಲ ಮಾತ, ಕೇಳನ ಎಲ್ಲ ಮಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳ್ಳತಳ್ಳ ಅಂಬುರೋತ. ಎರಡು ಮಕ್ಕಳಿಗೆ ಎತ್ತಿಯದಿ ಹಾಕಿ ಕೊಟ್ಟಳ ತುಟ್ಟಿಗೆ ಮೊತ್ತ.
ಇದ್ರನ್ನೆಲ್ಲರ ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಇದ್ರನ್ನೆಲ್ಲರ ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಸೂತಾರ ದಾರಿ ಅವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ಹೋತ, ಹೋಗ್ಬೇಕು ಬಂದಂಗ ಹೋತ. ಮಾಳಿಂಗರಾಯನ ಮಾರಿ ನೋಡಿ ಅಳತಳ ಬರೋತ. ಎರಡು ಮಕ್ಕಳಿಗೆ ಎದೆಯಲಿಗಾಕಿ ಕೊಟ್ಟಳ ತುಟಿಗೆ ಮೋತ.
ಓ ಅಮೃತ ಬಾಯಿ ಪಾಲಿಗೆ ಬಂತು ಉಗುಳಲಾರದ ತೂತ. ಪತಿಯ ಮಾತಿಗೆ ಇದರ ಆಡಲಿಲ್ಲ ದುಃಖ ಮಾಡ್ಯಾಳ ಕುಂತ. ಅಮೃತ ಬಾಯಿ ಪಾಲಿಗೆ ಬಂತು ಉಗುಳಲಾರದ ತುತ್ತ. ಪತಿಯ ಮಾತಿಗೆ ಇದರ ಆಡಲಿಲ್ಲ ದುಃಖ ಮಾಡ್ಯಾಳ ಕುಂತ. ಏ ಇಷ್ಟೆಲ್ಲ ಮಾತಾಡಿ ಮನೆಯಾಗ ಮನೆಗಾರ ಬೆಳಗಿನ ಜಾವ ಆಯ್ತ.
ಇಷ್ಟೆಲ್ಲ ಮಾತಾಡಿ ಮನೆಯಾಗ ಮನೆಗಾರ ಬೆಳಗಿನ ಜಾವ ಆಯ್ತ.
ಅಕ್ಕ ತಂಗಿ ಕೂಡಿ ಅಡಿಗೆಯ ಮಾಡ್ಯಾರ ಕಣ್ಣೀರ ಸುರಸುತ್ತ. ಅಕ್ಕ ತಂಗಿ
ಯಾರ ಕೂಡಿ ಅಡಿಗೆ ಮಾಡ್ಯಾರ ಕಣ್ಣೀರ ಸುರಸೋತ.
ಬುದ್ಧಿ ಬಾಣ ಮಾಡಿ ಕಟ್ಟಿ ಹೇರ್ಯರು ತಂದ ಕಂಟಲಯತ್ತ, ತಂದ ಕಂಟಲಯತ್ತ. ಮಾಳಿಂಗರಾಯನ ಮಾರಿಯ ನೋಡಿ ಹಳ್ಳತಳ ಅಂಬುರೂತ. ಎರಡು ಮಕ್ಕಳಿಗೆ ಎತ್ತಿ ಎದಿ ಹಾಕಿ ಕೊಟ್ಟಳ ತುಟ್ಟಿಗೆ ಮೊತ್ತ.
ಇದ್ರನ್ನೆಲ್ಲರ ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ.
ಎಲ್ಲವರ ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಸೂತಾರದಾರಿ ಅವ ಪಾತಾರದಾರಿ ನಾವು ಹೋಗ್ಬೇಕು ಬಂದಂಗವಾತ, ಹೋಗ್ಬೇಕು ಬಂದಂಗವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳಿಗೆ
ಕೊಟ್ಟಾಳ
ಕೊಟ್ಟಾಳ ತುಟಿಗೆ ಮೋತ.
ಓ ಅಮೃತ ಬಾಯಿ ಪಾಲಿಗೆ ಬಂತು ಉಗುಳಲಾರದ ತುತ್ತ. ಪತಿಯ ಮಾತಿಗೆ ಇದರ ಆಡಲಿಲ್ಲ ದುಃಖ ಮಾಡ್ಯಾಳ ಕುಂತ. ಏ ಇಷ್ಟೆಲ್ಲ ಮಾತಾಡಿ ಮನೆಯಾಗ ಮನೆಗಾರು ಬೆಳಗಿನ ಜಾವ ಆಯ್ತ.
ಇಷ್ಟೆಲ್ಲ ಮಾತಾಡಿ ಮನೆಯಾಗ ಮನೆಗ್ಯಾರ ಬೆಳಗಿನ ಜಾವ ಆಯ್ತ.
ಬುತ್ತಿ ಬಾನ ಮಾಡಿ ಗಂಡನ ಕಂಡರ ಕಣ್ಣೀರ ಸುರಸುತ್ತ.
ಅಕ್ಕ ತಂಗ್ಯಾರ ಕೂಡಿ ಅಡಿಗೆಯ ಮಾಡ್ಯಾರ ಕಣ್ಣೀರ ಸುರಸುತ್ತ.
ಬುತ್ತಿ ಬಾನ ಮಾಡಿ ಕಟ್ಟಿ ಹೇಳರು ತಂದ ಕಂಟಲಯತ್ತ, ತಂದ ಕಂಟಲಯತ್ತ. ಮಾಳಿಂಗರಾಯನ ಮರಿಯ ನೋಡಿ ಅಳ್ಳತಳ ಅಂಬರೋತ. ಎರಡು ಮಕ್ಕಳಿಗೆ ಎತ್ತಿ ಎತ್ತಿ ಹಾಡಿ ಕೊಟ್ಟಳ ತುಟ್ಟಿಗೆ ಮೊತ್ತ.
ಇದಿದ್ರ ನಿಲ್ಲವರ ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ. ಇದಿದ್ರ ನಿಲ್ಲವರ ಜಗದಾಗ ಯಾರಿಲ್ಲ ಎಳೆತಂದ ಭಗವಂತ. ಸೂತಾರದಾರಿ ಅವ ಪಾತಾರದಾರಿ ನಾವು ಹೋಗ್ಬೇಕು ಬಂದಂಗವಾತ, ಹೋಗ್ಬೇಕು ಬಂದಂಗವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಬರೋತ. ಎರಡು ಮಕ್ಕಳಿಗೆ ಎತ್ತಿ ಎದೆಗೆ ಕೊಟ್ಟಾಳ ತೊಟ್ಟಿಗೆ ಮೋತ.
ಹಾಕಿ ಕೊಟ್ಟಳ ತುಟ್ಟಿಗೆ ಜಕ್ಕಪ್ಪ ಮಾಳಪ್ಪಗ ಮನೆಯಾಗ ಹಾಕಿ ಕೀಲಿ ಹಾಕ್ಯಾರ ಬಿಗತ್ತ. ಊರ ಸೀಮಿ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ. ಜಕ್ಕಪ್ಪ ಮಾಳಪ್ಪಗ ಮನೆಯಾಗ ಹಾಕಿ ಕೀಲಿ ಹಾಕ್ಯಾರ ಬಿಗತ್ತ. ಊರ ಸೀಮಿ ನಾವು ದಾಟಿ ಹೋದ ಮ್ಯಾಲ ಮಕ್ಕಳಿಗೆ ಬಿಡುವಂತ. ದೊಡ್ಡೆಯ ಬಾಗಿಲ ತೆಗೆದಾರ ಹೊಂಟವ ಮೆವು ನೀರ ಹುಡುಕೂತ.
ದೊಡ್ಡಿಯ ಬಾಗಿಲ ತೆರೆದಾರ ಹೊಂಟಾವ ಮೇವ ನೀರ ಹುಡಕೂತ.
ಆ ಊರಿಗೆ ಊರ ಮರ ಮರ ಮರಿಗಳು ಕಣ್ಣೀರು ಸುರಿಸುತ್ತ.
ಬರಗಾಲ ಬಿದ್ದು
ಗೌಡಾರ ಕಿಲ್ಲರ್ಕ ಹೈರಣ ಬಾಳ ಬಂತ, ಹೈರಣ ಬಾಳ ಬಂತ. ಮಾಳಿಂಗರಾಯನ ಮರಿಯ ನೋಡಿ ಅಳತಳ ಅಂಬರೋತ. ಎರಡು ಮಕ್ಕಳಿಗೆ ಎತ್ತಿ ಎತ್ತಿ ಹಾಕಿ ಪಟ್ಟಳ ತುಟಿಗೆ ಮೊತ್ತ.
ಇದ್ರನ್ನೆಲ್ಲವರ ಜಗದಾಗ ಯಾರಿಲ್ಲ ಹೇಳತಲ್ಲ ಭಗವಂತ. ಇದ್ರನ್ನೆಲ್ಲವರ ಜಗದಾಗ ಯಾರಿಲ್ಲ ಹೇಳತಲ್ಲ ಭಗವಂತ. ಉತ್ತಾರ ದಾರಿ ಯಾವ ಪಾತಾರ ದಾರಿ ನಾವು ಹೋಗ್ಬೇಕು ಅಂದಂಗವಂತ, ಹೋಗ್ಬೇಕು ಅಂದಂಗವಂತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಬರೋತ. ಎರಡು ಮಕ್ಕಳು ಹಾಕಿ ಕೊಟ್ಟಾಳ ತುಟಿಗೆ ಮೊತ್ತ.
ಆ ಮಾಳಿಂಗರಾಯ ಝಡಿಯಲ್ಲ ಝಾಡಸಿ ಚಟ್ ಚಟ್ ಚೀರುತ್ತ. ಭಂಡಾರ ಹಿಡದು ಬಗಲಿಗೆ ಹೊಡದ ಕೀಲಿ ಸುಡಲು ಹೊಯ್ತ. ಮಾಳಿಂಗರಾಯ ಝಡಿಯಲ್ಲ ಝಾಡಸಿ ಚಟ್ ಚಟ್ ಚೀರುತ್ತ. ಭಂಡಾರ ಹಿಡದು ಬಾಗಲಿಗೆ ಹೊಡದ ಕೀಲಿ ಸಿಡುದು ಹೊಯ್ತ. ಏ ತಕ್ಕಿಗೆ ಹೈಕೊಂಡು ಗೋಳಾಡಿ ಅಳ್ತಾರ, ಕಣ್ಣಿಗೆ ಹಲಂಗ ರಕ್ತ.
ಕಕ್ಕಿಗೆ ಬಿದ್ದು ಗೋಳಾಡಿ ಅಳ್ತಾರ, ಕಣ್ಣಿಲು ಹದಂಗ ರಗತ.
ಆ ಹಡವಕ್ಕಿ ನಾಯಿದ್ರ ಪಡವಕ್ಕಿ ತಂಗಿನಿ ಮಕ್ಕಳಿಗೆ ನೋಡಂತ.
ಹಳಕ್ಕೆ ನಾ ಎದುರ ಪಡಲಕ್ಕೆ ತಂಗಿ ನೀನು ಮಕ್ಕಳಿಗೆ ನೋಡಂತ.
ಏ ಮಾಳಿಂಗರಾಯಾಗ ಕುಂಚಿಗೆ ಕಟ್ಟಿ ಕಳ್ಶಾಳ ಹೋಗ್ರಂತ, ಆ ಕಳ್ಶಾಳ ಹೋಗ್ರಂತ. ಮಾಳಿಂಗರಾಯನ ಮರಿಯ ನೋಡಿ ಅಳತಳ ಅಂಬರೋತ. ಎರಡು ಮಕ್ಕಳಿಗೆ ಅತಿ ಕೊಟ್ಟಳ ತುಟಿಗೆ ಮೊತ್ತ.
ಹಾಕಿ ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ. ಕನಸಿನ್ಯಾಗ ಕರಂಗಾತದ ನನ್ನ ಗೆಳೆಯರ, ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಏ ಮಾಳಿಂಗರಾಯ ಝಡಿಯಲ್ಲ ಝಾಡಸಿ ಚಟ ಚಟ ಚೀರುತ್ತ. ಭಂಡಾರ ಹಿಡದು ಬಾಗಲಿಗೆ ಹೊಡದ ಕೀಲಿ ಸಿಡುದು ಹೊಯ್ತ.
ಮಾಳಿಂಗರಾಯ ಜಡಿಯಲ್ಲ ಜಾಡಸಿ ಚಟ ಚಟ ಚೀರುತ್ತ ಭಂಡಾರ ಹಿಡದು ಬಗಲಿಗೆ ಹೊಡೆದ ಕೀಲಿ ಸಿಡುದು ಹೊಯ್ತ. ಏ ತಕ್ಕಿಗೆ ಹೈಕೊಂಡು ಗೋಳಾಡಿ ಹೇಳ್ತಾರ ಕಣ್ಣಿನ ಹೊಲಂಗ ರಗತ.
ತಕ್ಕಿಗೆ ಹೈಕೊಂಡ ಗೋರಾಡಿ ಅಂತಾರ ಕಣ್ಣಲ್ಲಿ ವಾದಂಗ ರಗತ.
ಏ ಹಡವಕ್ಕಿ ನಾಯಿದ್ರ ಪಡವಕ್ಕಿ ತಾಯಿನಿ ಮಕ್ಕಳಿಗೆ ನೋಡಂತ. ಮಾಳಿಂಗರಾಯಾಗ ಕುಂಚಿಗೆ ಕಟ್ಟಿ ಕಳ್ಶಾಳ ಹೋಗ್ರಂತ, ಆ ಕಳ್ಶಾಳ ಹೋಗ್ರಂತ. ಮಾಳಿಂಗರಾಯನ ಮರಿಯ ನೋಡಿ ಅಳತಳ ಅಂಬರೋತ. ಎರಡು ಮಕ್ಕಳಿಗೆ ಎತ್ತಿ
ಹಾಕಿ ಕೊಟ್ಟಾಳ ತುಟ್ಟಿಗೆ
ಮೊತ್ತ.
ಇಳಿದ್ರ ನಿಲ್ಲವ್ರ ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಇಳಿದ್ರ ನಿಲ್ಲವ್ರ ಜಗದಾಗ ಯಾರಿಲ್ಲ ಎಳತಲ್ಲ ಭಗವಂತ. ಸುತ್ತಾರ ದಾರಿ ಅವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗ ವಾತ, ಹೋಗ್ಬೇಕು ಬಂದಂಗ ವಾತ. ಮಾಳಿಂಗರಾಯನ ಮಾರಿಯ ನೋಡಿ ಅಳತಳ ಮರೋತ. ಎರಡು ಮಕ್ಕಳಿಗೆ ಎತ್ತಿಯದೆ ಹಚ್ಚಿ ಕೊಟ್ಟಾಳ ತುಟ್ಟಿಗೆ ಮೊತ್ತ.
ಆ ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುರುಪೀಲೆ. ನನಗಂಡ ಹಂಗಂದ ನನಗಂಡ ಹಿಂಗಂದು ಮರ್ಯಾದಿ ದರ್ಪೀಲೆ. ಓ ಒಲ್ಲಾಗಿ ಬಾರನ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರ್ಪೀಲೆ. ಕೂಡಿದ ಪ್ರೀತಿ ಹಳ್ಳಿ ಹುಟ್ಟದಂಗ ಕೊಯ್ದೋದಿ ಕುರುಪೀಲೆ. ಏ ಇದ್ದೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಬರತಿಲ್ಲ ನನಗ.
ಇಷ್ಟೆಲ್ಲ ಆದ ಮೇಲೆ ನೀ ಅವಕ್ಕೆ ಹೋಗ ಕೊರತಿಲ್ಲ ನನಗ.
ಆ ಶೇರಿಟ್ಟಿ ನನ್ನ ಮ್ಯಾಲ ಶೆಟ್ಟಿಲ್ಲ ನಿನ್ನ ಮ್ಯಾಲ ಇರು ನೀನು ಚಂದಂಗ. ಮರ್ಯಾದೆ ಕಳೆಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ. ಆ ಸುಮ್ಮ ಬಿಟ್ಟಿನಿ ತಿಳದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟ ಮಾಡತ್ತಿ ಸಂಸಾರ.
ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿ ನಿನ್ನ ದೂರ. ಕನಸಿನಾಗ ಕರದಂಗಾಗ್ತದ ನನ್ನ ಗೆಳೆಯರ.
ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕಟ್ಟಿ ಬಡಿತಾರ. ಪಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತೆ ಸಂಸಾರ.
ಓ ಸಿಂದಿಗಿ ಊರಾಗ ಹೆಗೇರಿ ಸಿದ್ದನ ಗುಡಿ ಕಟ್ಟಿ ಮಜಬೂತ. ಭಕ್ತಿಲೆ ಬಂದವಂಗ ಬಂದಾನ ಬಿಡಸಿ ಕೊಡ್ತಾನ ಬಂದು ಸಾತ. ಏ ಸೌಸುದ್ದಿ ಊರಾಗ ಆದಿಯ ಶಕ್ತಿ ಗುಡಿ ಕಟ್ಟಿ ಮಜಬೂತ. ಭಕ್ತಿಲೆ ಬಂದವಂಗ ಬಂದಾನ ಬಿಡಸಿ ಕೊಡ್ತಾಳ ಬಂದು ಸಾತ. ಏ ಭೂತಾಳಿ ಮಸ್ತರ್ಗ ಕೊಟ್ಟ ಬೀರಪ್ಪ ತಲೆ ಮ್ಯಾಲ ಇಟ್ಟ ಹಸ್ತ.
ಭೂತಾಳಿ ಮತ್ತರಿಗೆ ಕೊಟ್ಟ ಬೀರಪ್ಪ ತಲೆ ಮ್ಯಾಲೆ ಇಟ್ಟು ಹಸ್ತ.
ಆ ನಿಜ ರೂಪ ತೋರಿಸಿ ಮಾಯಾಗಿ ಹೋಲುವ ಸಾಹಿತ್ಯ ಬರೆಯಂತ. ಸಣ್ಣಾದ ಶರಣೋಗ ಗುರು ಮಾಡಿ ಕೊಟ್ಟು ಜಗದಾಗ ಮೆರಿಯಂತ, ಆ ಜಗದಾಗ ಮೆರಿಯಂತ. ಮಾಳಿಂಗರಾಯನ ಮರಿಯ ನೋಡಿ ಅಳತಳ ಅಮರೋತ. ಎರಡು ಮಕ್ಕಳಿಗೆ ಎತ್ತಿ ಹಾಕಿ ಕೊಟ್ಟಳ ತುಟ್ಟಿಗೆ ಮೊತ್ತ.
ಭಗವಂತ ಭಗವಂತ ಸುಂದರ ದಾರಿ ಯಾವ ಪಾತಾರ ದಾರಿ ನಾವು ಹೋಗ್ಬೇಕು ಬಂದಂಗವಂತ, ಹೋಗ್ಬೇಕು ಬಂದಂಗವಂತ. ಬರೋತ ಎರಡು ಮಕ್ಕಳಿಗೆ ಹಚ್ಚಿ ಕೊಟ್ಟಾಳ ತುಟಿಗೆ ಮೊತ್ತ.
ಎರಡು ಮಕ್ಕಳಿಗೆ ಎತ್ತಿ ಹಾಕಿ ಕೊಟ್ಟಳ ತುಟ್ಟಿಗೆ ಮೊತ್ತ, ಕೊಟ್ಟಳ ತುಟ್ಟಿಗೆ ಮೊತ್ತ,
ಕೊಟ್ಟಾಳ ತುಟಿಗೆ ಮೊತ್ತ,
ಕೊಟ್ಟಳ ತುಟ್ಟಿಗೆ ಮೊತ್ತ.
ಕೊಟ್ಟಾಳ ತುಟಿಗೆ ಮೊತ್ತ.